ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನೋಡಿ ನನ್ನ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂಗಳು ಬಿಟ್ಟಿದೆ. ಈಗ ಸ್ವಲ್ಪ ಕೇರ್ ಮಾಡಿದ್ರೆ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ ಗಿಡದಲ್ಲಿ.
ಹುಳ ಐತಿ ಮಮ್ಮಿ.
ನಾವು ಟೈಮ್ ಸರಿಯಾಗಿ ಕೆಲವೊಂದನ್ನು ಅವು ಗಿಡಗಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ಅದು ಕೂಡ ಹೂಗಳನ್ನು ಕೊಡುತ್ತೆ ನಮಗೆ. ನೋಡಿ, ವಾಟರ್ ಲಿಲ್ಲಿನಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಹೂವು ಅರಳ್ಕೊಂಡಿದೆ. 3 ದಿನ ಆಯಿತು ಇವತ್ತಿಗೆ, ಇನ್ನೂ ಇದೆ. ಹಾಗೆ ಇನ್ನೊಂದು ಮೊಗ್ಗು ಕೂಡ ಆಗ್ತಾ ಇದೆ. ಈಗ ಮೊಗ್ಗಿದೆ, ಇದು ಯಾವಾಗ ಅರಳುತ್ತೆ ನೋಡಬೇಕು. ಇದನ್ನು ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ನೋಡಿ, ಇದು ಈ ರೀತಿ ಕೊಳ್ತೋಗಿರೋದಿರುತ್ತಲ್ಲ, ಇದನ್ನು ಅವಾಗಿಂದ ಅವಾಗಲೇ ಇದನ್ನು ತೆಗೆದು ಬಿಡಬೇಕು.
ಮಮ್ಮಿ, ಎಲ್ಲಿ ತಗೊಂಡಿದ್ದೆ ಸ್ಪೂನ? ಸ್ಪೂನ
ನೋಡಿ, ಇದು ಈ ರೀತಿ ಪಾಚಿ ಆ ಥರ ಏನಾದ್ರು ಇದ್ದರೆ ತೆಗಿಬೇಕು, ಇಲ್ಲಾಂದರೆ ಎಲ್ಲ ಗಲೀಜಾಗ್ಬಿಡತ್ತೆ, ಸೊಳ್ಳೆಗಳು ಜಾಸ್ತಿ ಆಗುತ್ತೆ ಇದಕ್ಕೆ.
ಇದು ಇನ್ನ ಇಲ್ಲ.
ಹಾಗಾಗಿ ಅವಾಗವಾಗ ತೆಗಿತಾ ಇರಬೇಕು. ನಾನು ನೋಡಿದಾಗ ಒಂದು ಸರಿ ಸ್ವಲ್ಪ ಸ್ವಲ್ಪ ತೆಗಿತಾ ಇರ್ತೀನಿ ಆವಾಗವಾಗ. ಆಮೇಲೆ ಒಂದು ಸ್ವಲ್ಪ ದಿನಕ್ಕೊಂದು ಸರಿ, ಅಂದರೆ 15 ದಿನಕ್ಕೊಂದು ಸರಿ ನಾನು ಇದನ್ನು ಕ್ಲೀನ್ ಮಾಡ್ಕೊತೀನಿ. ಆಮೇಲೆ ಡೈಲಿ ಇದಕ್ಕೆ ನೀರನ್ನು ತುಂಬಿಸ್ತೀನಿ ನಾನು. ಯಾಕಂದರೆ ಈಗ ಬೇಸಿಗೆ ಆಗಿರೋದ್ರಿಂದ ನೀರು ಕೆಳಗಡೆ ಇಳಿದೋಗ್ಬಿಟ್ಟಿರುತ್ತೆ. ಮತ್ತು ಇದರಲ್ಲಿ ನಾನು ನೀರನ್ನು ತುಂಬಿಸ್ತಾ ಇರ್ತೀನಿ. ಆಮೇಲೆ ಇದನ್ನು ನಾನು ಒಂದು ತಿಂಗಳಿಗೆ ಒಂದು ಸರಿ ಕ್ಲೀನ್ ಮಾಡ್ಕೊತೀನಿ ಇದನ್ನು ಸರಿಯಾಗಿ. ಇಲ್ಲಾಂದರೆ ಪಾಚಿ ಥರ ಆಗಿಬಿಡುತ್ತೆ. ಯಾಕಂದರೆ ನಾವು ಅದಕ್ಕೆ ಗೊಬ್ಬರ ಕೊಡ್ತೀವಲ್ಲ, ಹಾಗಾಗಿ ಅದು ಪಾಚಿ ಆಗುತ್ತೆ, ಅದಕ್ಕೋಸ್ಕರ.
ಹೂವ ಆಚಿ.
ಹಾಗೆ ಇಲ್ಲಿ ನೋಡಿ, ಇದು ಅಡೇನಿಯಂ ಗಿಡ. ನಾನು ಇದನ್ನು ಆನ್ಲೈನಲ್ಲಿ ತೊಗೊಂಡಿದ್ದೀನಿ ಅಂತ ತೋರಿಸಿದ್ದೆ. ಇದ್ರದ್ದು ಕೊಡೆಕ್ಸ್ ತುಂಬಾ ಮೆತ್ತಗಾಗಿತ್ತು. ಅವರು ನನಗೆ ಕೊಟ್ಟಾಗ ಮೋಸ್ಟ್ಲಿ ನೀರಿಲ್ಲದೆ ಇರೋದಕ್ಕೆ ಅದು ಮೆತ್ತಗಾಗಿತ್ತು ಅನಿಸುತ್ತೆ. ಆಮೇಲೆ ಇದು ಏನಂದರೆ ಸ್ವಲ್ಪ ಫಂಗಸ್ ಆಗಿದ್ದಿತ್ತು ನನಗೆ, ಅವರು ಆ ಥರದ್ದು ಕೊಟ್ಬಿಟ್ಟಿದ್ರು. ಬಟ್ ಈಗ ಚೆನ್ನಾಗಿದೆ. ನಾನೇನು ಮಾಡಿದ್ದೀನಿ, ಅದು ಫಂಗಸ್ ಹತ್ತದೇ ಇರೋ ಥರ ಟ್ರೀಟ್ ಮಾಡಿಬಿಟ್ಟು ಇದನ್ನು ಹಚ್ಚಿದ್ದೀನಿ. ಎಲೆಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಫ್ಲವರ್ಸ್ ಬರೋದಕ್ಕೆ ನನಗನ್ಸುತ್ತೆ ಇನ್ನೂ ಒಂದು 8-10 ತಿಂಗಳು ಬೇಕು ಅಂತ. ಇದ್ರದ್ದು ನಾನು ಯಾವ ರೀತಿ ರಿಪೋರ್ಟ್ ಮಾಡಿದ್ದೀನಿ ಅಂತ ವಿಡಿಯೋ ಮಾಡಿದ್ದೀನಿ. ಫಂಗಸ್ ಬಂದರೆ ನಾವು ಆ ಗಿಡನ ಯಾವ ರೀತಿ ಕೇರ್ ಮಾಡಬೇಕು ಅಂತಲೂ ವಿಡಿಯೋ ಹಾಕಿದ್ದೀನಿ. ಯಾರು ನೋಡಿಲ್ಲ ಅಂದರೆ ಅದನ್ನು ನೋಡಿ ನೀವು. ಯಾಕಂದರೆ ಈ ಅಡೇನಿಯಂ ಗಿಡ ತುಂಬಾ ಕಾಸ್ಟ್ಲಿ ಫ್ರೆಂಡ್ಸ್. ಇದು ತೊಗೊಂಡು ಬಂದಮೇಲೆ ಅದೇನಾದ್ರು ಹಾಳಾದರೆ ಸ್ವಲ್ಪ ಬೇಜಾರು ಅನಿಸುತ್ತೆ, ಅದಕ್ಕೋಸ್ಕರ. ಹಾಗೆ ನಾನು ಇಲ್ಲಿ ಒಂದೆರಡು ಬುಡ್ಮಿಕಾಯಿ ಆಗಿತ್ತು, ಮಂಗ ನೋಡಿ ತಿಂದು ಹಾಕೋಗಿದೆ ಅದನ್ನು, ಅದು ಉಳಿದಿಲ್ಲ. ಆಮೇಲೆ ಬಳ್ಳಿನ ಒಂದು ಸ್ವಲ್ಪ ಕಿತ್ತಾಕಿದೆ ಅದು.
ಹಾಗೆ ಸನ್ಫ್ಲವರ್ ಗಿಡದಲ್ಲಿ ಹೂವು ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೆ. ಆ ಬೀಜಕ್ಕೆ ಬಿಟ್ಟಿರೋದನ್ನು ಏನು ಮಾಡಿದೆ, ತೆಗ್ದಾಕೋಗ್ಬಿಟ್ಟಿದೆ. ದೊಡ್ಡದಿತ್ತಲ್ಲ, ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು, ದೊಡ್ಡದಿತ್ತು. ಇಲ್ಲಿ ಒಂದು ದೊಡ್ಡದಿತ್ತು, ಒಟ್ಟು ಎರಡು ದೊಡ್ಡದಿತ್ತು. ಎರಡನ್ನೂ ಮಂಗ ಅದನ್ನು ತಿಂದಾಕ್ಬಿಟ್ಟಿದೆ. ನಾನು ಬೀಜ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದು ಬೀಜಕ್ಕೆ ಬಿಟ್ಟಿಲ್ಲ, ಅದು ತಕ್ಕೊಂಬಿಟ್ಟಿದೆ. ಹಾಗೆ ಇದು ಒಂದಿದೆ, ಇದನ್ನು ನೋಡಬೇಕು, ಅದು ಬಿಡಲ್ಲ ಅನಿಸುತ್ತೆ. ಲಾಸ್ಟ್ ಟೈಮ್ ಕೂಡ ಹಾಗೆ ಫ್ರೆಂಡ್ಸ್, ನಾನು ದೊಡ್ಡದಾದಾಗ ಬಿಟ್ಟಿದ್ದೆ, ಅದು ಮಂಗ ಬಂದು ತಿಂದಾಕ್ಬಿಟ್ಟಿತ್ತು. ಈ ಸರಿನೂ ಅದೇ ರೀತಿಯಾಗಿ ಮಾಡಿದೆ ಅದು. ಹಾಗೆ ನೋಡಿ, ಇಲ್ಲಿ ಒಂದು ನಾನು ಲಾಸ್ಟು ಅರಿಶಿಣ ಹಾಕಿರೋದು ತೋರಿಸಿದ್ದೆ ನಿಮಗೆ. ಇಲ್ಲಿ ಒಂದು ಚಿಕ್ಕದಿದೆ, ಆಮೇಲೆ ಇಲ್ಲೊಂದು ಎಲೆ ಬಂದಿದೆ. ಇನ್ನೂ ಇದೆಲ್ಲ ಬರಬೇಕು. ಇಲ್ಲಿ ನೋಡಿ, ಇಲ್ಲಿ ಮೊಳಕೆ ಬರ್ತಾ ಇದೆ, ಇನ್ನೂ ಬರಬೇಕು ಇದು. ಹಾಗೆ ಇನ್ನೊಂದು ಪಾಟಲ್ಲೂ ಕೂಡ ಹಾಕಿದ್ದೆ ನಾನು ಇಲ್ಲಿ. ಇದರಲ್ಲಿ ಎಲ್ಲೂ ಕಾಣ್ತಾ ಇಲ್ಲ, ಇಲ್ಲಿದೆ ನೋಡಿ, ಇಲ್ಲಿ ಬರ್ತಾ ಇದೆ, ಅಲ್ಲಲ್ಲಿ ಬರ್ತಾ ಇದೆ. ಪೂರ್ತಿಯಾಗಿ ಬಂದಿಲ್ಲ, ಇನ್ನೂ ಬರಬೇಕು. ಯಾಕಂದರೆ ಒಂದು ಕೂಡ ಮೊಳಕೆ ಬಂದಿರಲಿಲ್ಲ ಅದು, ಆ ಥರದ್ದನ್ನು ಹಚ್ಚಿದ್ದೆ ನಾನು. ಹಾಗೆ ಇದರಲ್ಲಿ ಏನಾದ್ರು ಕಸ ಇದ್ದರೆ ಅದನ್ನು ತಕ್ಕೊಂಬಿಡಿ. ಇದೆಲ್ಲ ಸೊಪ್ಪು, ಇದು ಕಿರಿಕ್ಸಾಲಿ ಸೊಪ್ಪು, ಅದನ್ನು ಹಾಗೆ ಬಿಟ್ಟಿದ್ದೀನಿ ನಾನು. ಅದನ್ನು ತೆಗ್ದಾಗ ಏನಾಗುತ್ತೆ, ನಾನು ಈ ರೀತಿಯಾಗಿ ಯಾಕೆ ಮಾಡ್ಕೋತೀನಿ ಅಂದರೆ, ಸೊಪ್ಪನ್ನ ಯಾಕೆ ಬೆಳಿತೀನಿ ಅಂದರೆ, ಇದು ಏನಾಗುತ್ತೆ, ಇದು ನಾವು ಹಾರ್ವೆಸ್ಟ್ ಮಾಡೋಷ್ಟೊತ್ತಿಗೆ ಇದು ರೆಡಿ ಆಗುತ್ತೆ. ಆವಾಗ ನಾವು ಇದನ್ನು ಕಿತ್ತಿದಾಗ ಮಣ್ಣು ಸಡ್ಲ ಆಗುತ್ತೆ, ಅದರಲ್ಲಿರೋ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ಬೆಳೆಸ್ತೀನಿ. ಇನ್ನೂ ಸ್ವಲ್ಪ ಪಾಲಕ್ಕಿದೆ, ಇದನ್ನು ಕೂಡ ಒಂದು ಸ್ವಲ್ಪ ತಕ್ಕೋತೀನಿ ನಾನು. ಇದರಲ್ಲಿ ಒಂದಿಷ್ಟು ಗಿಡಗಳು ಬೇರೆ ಬೇರೆ ಬೆಳ್ಕೊಂಡಿದೆ, ಅದನ್ನೆಲ್ಲ ತೆಗಿಬೇಕು. ನಾನು ಅವಾಗವಾಗ ತೆಗಿತಾ ಇರ್ತೀನಿ. ಕೆಲವೊಮ್ಮೆ ಮನೆಗೆ ಬರೋಕ್ಕಾಗದೇ ಇರಬೇಕಾದ್ರೆ ಏನಾಗುತ್ತೆ ಅಂದರೆ, ಒಂದು ಸ್ವಲ್ಪ ಹಾಗೆ ಕೆಲಸಗಳು ಉಳ್ಕೊಂಬಿಡತ್ತೆ. ನೋಡಿ, ಇದಿಷ್ಟು ಆಯಿತು. ಈಗ ಇನ್ನೊಂದು ಸ್ವಲ್ಪ ತಕ್ಕೊಂಬಿಡ್ತೀನಿ ನಾನು. ಇದಕ್ಕೆ ಹೆಚ್ಚಾಗಿ ನನ್ನ ಗಿಡದಲ್ಲಿ ಯಾವಾಗೂ ಹುಳ ಆಗಿಲ್ಲ, ಯಾಕಂದರೆ ನಾನು ವರ್ಷ ಪೂರ್ತಿ ಬೆಳೆಯುವಂಥದ್ದಿದು. ನಾನು ವರ್ಷ ಪೂರ್ತಿ ಬೆಳ್ಕೊತೀನಿ ಪಾಲಕ್ ಸೊಪ್ಪನ್ನು. ನಾವು ಪಾಲಕ್ ಸೊಪ್ಪನ್ನು ಹೊರಗಡೆಯಿಂದ ತರೋದು ತುಂಬಾ ಕಡಿಮೆ ಫ್ರೆಂಡ್ಸ್ ನಾನು. ಯಾಕಂದರೆ ನಾನು ಆಲ್ಮೋಸ್ಟ್ 2-3 ಪಾಟಲ್ಲಿ ಹಾಕಿಬಿಟ್ಟಿರ್ತೀನಿ.
ಇದು ಈಸಿ ಟು ಗ್ರೋ ಅಂತಲೇ ಹೇಳ್ಬೋದು. ಮನೆಯಲ್ಲೂ ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮನೆಯಲ್ಲಿ ಏನು ತಿಂತಾರಲ್ಲ ನೀವು ಅದನ್ನೇ ಬೆಳ್ಕೊಳ್ಳಿ. ಎಲ್ಲನೂ ಬೆಳಿಬೇಕು ಅಂತ ಇಲ್ಲ. ಪದೇ ಪದೇ ನೀವು ಯಾವುದು ಜಾಸ್ತಿ ತಿಂತಿರ್ತೀರಲ್ಲ ಅದನ್ನೇ ನೀವು ಜಾಸ್ತಿ ಬೆಳ್ಕೊಂಡ್ರೆ ನಿಮಗೆ ತುಂಬ ಒಳ್ಳೆಯದು. ನೋಡಿ, ಇಷ್ಟೊಂದು ಸೊಪ್ಪು ಬಂತು, ಸಾಕು, ಒಂದು ದಿನಕ್ಕೆ ಸರಿ ಹೋಗುತ್ತೆ ಇಷ್ಟಿದ್ರೆ. ಹಾಗೆ ಈ ಪಾಟಲ್ಲೂ ಕೂಡ ಇದೆ. ಇದು ತುಂಬ ದಿನ ಆಗಿತ್ತು ನಾನು ತೆಗಿಬೇಕು ಅಂದ್ಕೊಂಡು, ತೆಗಿಯೋಕ್ಕಾಗಿರಲಿಲ್ಲ ನನಗೆ. ನಾನು ಇವತ್ತು ತೆಗಿತಾ ಇದ್ದೀನಿ. ನೋಡಿ, ಮತ್ತೆ ಅದರಲ್ಲೇ ಚಿಕ್ಕೊಣತ್ತೆ. ಇದಕ್ಕೇನಂದರೆ ನಾನೊಂದು ಸ್ವಲ್ಪ ಗೊಬ್ಬರನ ಹಾಕ್ತೀನಿ ಇದಕ್ಕೆ. ಹಾಗೆ ಇಲ್ಲಿ ನೋಡಿ, ಇದು ಫುಟ್ಬಾಲ್ ಲಿಲ್ಲಿ ಒಟ್ಟು ಎರಡಿದೆ ನೋಡಿ, ಇಲ್ಲೊಂದಿದೆ, ಇಲ್ಲೊಂದಿದೆ, ಎರಡು ಬರ್ತಾ ಇದೆ. ಇನ್ನೂ ಒಂದು ಬರಬೇಕು, ಇದರಲ್ಲೇ ಇದೆ ಅದು ಕೂಡ. ನೆಕ್ಸ್ಟ್ ಅದು ಬಂದಾಗ ತೋರಿಸ್ತೀನಿ ನಿಮಗೆ. ಹಾಗೆ ಒಂದು ಸ್ವಲ್ಪ ಕರಿಬೇವನ್ನ ತಕ್ಕೋತೀನಿ ನಾನು. ಅವಾಗವಾಗ ಈ ಕರಿಬೇವನ್ನ ತೆಗಿತಾ ಇರಬೇಕು. ಕೆಳಗಡೆ ಬಲ್ತಿರೋದು ಚೆನ್ನಾಗಿರುತ್ತೆ, ಗಿಡ ಕೂಡ ಅಷ್ಟೇ ಗ್ರೋತ್ ಆಗ್ತಾ ಇರುತ್ತೆ. ನಾವು ಎಷ್ಟು ತೆಗಿತೀವಲ್ಲ ಅಷ್ಟು ಚೆನ್ನಾಗಿ ಗ್ರೋ ಆಗುತ್ತೆ ನೋಡಿ. ಮನೆಯಲ್ಲಿ ಬೆಳೆದಿರೋದು ತುಂಬಾ ಒಳ್ಳೆಯದು. ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಎಲೆನ ಯಾವ ರೀತಿಯಾಗಿ ತಿಂದಾಕಿದೆ ಅಂತ ಮಂಗ. ಇದು ಎದುರ್ದು ಅಂದರೆ ಬಳ್ಳಿ, ಬುಡ್ಮಿಕಾಯ್ದು ಬಳ್ಳಿ ಇದು. ಎಲೆ ಎಲ್ಲ ತಿಂದಾಕ್ಬಿಟ್ಟಿದೆ ಇದು. ಮಂಗಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ. ಪಾಲಕ್ ಸೊಪ್ಪು ಏನು ಮಾಡಿಲ್ಲ, ಬಟ್ ಈ ಬುಡ್ಮಿಕಾಯಿ ಬಳ್ಳಿನ ಈ ರೀತಿಯಾಗಿ ಎಲೆಗಳನ್ನೆಲ್ಲ ತಿಂದಾಕಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ, ಮತ್ತು ಹೊಸ ಹೊಸ ವಿಡಿಯೋಗಳನ್ನು ಹಾಕೋದಕ್ಕೆ ಖುಷಿ ಇರುತ್ತೆ. ಅದಕ್ಕೋಸ್ಕರ thank you.